ಇಡೀ ರಾಜ್ಯ ಇಡೀ ಕಲಬುರಗಿ ಇವತ್ತು ಒಂದು ಶಾಕ್ ಅಲ್ಲಿ ಯಂಗ್ ಬಟ್ಟಿಂಗ್ ಲೀಡರ್ ಬ್ರಿಲಿಯಂಟ್ ಲೀಡರ್ ಹಿಂದುಳಿದ ಕೋಲಿ ಸಮಾಜದ ಲೀಡರ್ ಬರ್ಬರ್ವಾಗಿ ಹತ್ಯೆ ಆಗಿ ಹತ್ಯೆ ಮಾಡಿದ್ದಾರೆ ನನಗೆ ಬಹಳ ಹತ್ತಿರದವನು ಹತ್ತು ವರ್ಷದಿಂದ ನನ್ನ ಜೊತೆ ಇದ್ದಾನವನು ಇದ್ದ ಹೋದ ಪಾರ್ಲಿಮೆಂಟ್ ಎಲೆಕ್ಷನ್ ಕೂಡ ಹಗಲು ರಾತ್ರಿ ಕೆಲಸ ಮಾಡಿ ಭಾರತೀಯ ಜನತಾ ಪಾರ್ಟಿ ಕ್ಯಾಂಡಿಡೇಟ್ ಗೆಲ್ಲಿಸಿದ್ದ ತಾಯಿ ತಂದೆ ಇಲ್ಲಾರ್ದವನು ಹಿಂದುಳಿದ ಕ್ಷೇತ್ರದವನು ಇವತ್ತು ಅಂಥವನಿಗೆ ಬಿ ಎಸ್ ಎನ್ ಎಲ್ ಸಲಹಾ ಸಮಿತಿ ಸದಸ್ಯನಾಗಿ ಕೇವಲ ಒಂದು ವಾರ ಆಗಿತ್ತು ಮೊನ್ನೆ ಮೀಟಿಂಗ್ ಅಟೆಂಡ್ ಮಾಡಿ ಭಾಳ ಸಂತೋಷದಿಂದ ಅವನು ಖುಷಿಯಿಂದ ಮೀಟಿಂಗ್ ಅಟೆಂಡ್ ಮಾಡಿದ ಮೊನ್ನೆ ರಾತ್ರಿ ಕೂಡ ನನ್ನ ಬಂದು ಕೆಲವು ಪರ್ಸ್ನಲಿನೂ ಮಾತಾಡಿ ಹೋದ ಒಳ್ಳೆ ಕೆಲಸ ಮಾಡಬೇಕು ಮುಂದೆ ಮತ್ತೊಮ್ಮೆ ಮೋದಿಜಿಯವರಿಗೆ ನಾವು ಪ್ರಧಾನಮಂತ್ರಿ ಮಾಡಬೇಕು ಇಪ್ಪತ್ನಾಲ್ಕು ತಾಸು ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ದುಡಿತೀವಿ ಸರ್ ನೀವು ರೆಸ್ಟ್ ತಗೋಬೇಡ್ರಿ ನೀವು ಭಾಳ ಕೇರ್ಫುಲ್ ಆಗಿರ್ಬೇಕಂತ ಹೇಳಿ ನನಗೆ ಹೇಳಿ ಹೋಗಿದ್ದ ನಿನ್ನೆ ಒಂದೇ ದಿವಸ ಗ್ಯಾಪ್ ನಮ್ಮದು ಒಂದು ಭೇಟಿಯಾಗಿಲ್ಲ ಇವತ್ತು ಬೆಳಗ್ಗೆಯದ ಕೂಡಲೇ ಭಾಳ ಶಾಕ್ ಆಯ್ತು ನಮಗೆ ನನಗೊಬ್ಬರಿಗೆ ಅಲ್ಲ ಕಲ್ಬುರ್ಗಿ ಎಲ್ಲ ಯುವಕರಿಗೆ ಶಾಕ್ ಆಗಿದೆ ಎಂಥ ಸಿಚ್ಯುವೇಶನ್ ಕ್ರಿಯೇಟ್ ಆಗ್ಯದಂದ್ರೆ ನೋಬಡಿ ಸೆಕ್ಯೂರ್ ಇನ್ ದಿಸ್ ಗುಲ್ಬರ್ಗ ಯಾರಿಗೂ ಸೆಕ್ಯೂರಿಟಿ ಸೆಕ್ಯೂರ್ ಇಲ್ಲ ಒಂದು ಭಯದ ವಾತಾವರಣದಲ್ಲಿ ವಾತಾವರಣ ನಿರ್ಮಾಣ ಆಗಿದೆ ನಿನ್ನೆ ಅಳಂದಲ್ಲಿ ಒಂದು ಮರಡರು ಇವತ್ತು ಬೆಳಿಗ್ಗೆ ಕಲಬುರಗಿಯಲ್ಲಿ ಲಾ ಆ್ಯಂಡ್ ಆರ್ಡರ್ ಏನಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ ನಾವು ಏನು ಸಂದೇಶ ಕೊಡ್ತಾಯಿದ್ದೀವಿ ಇನ್ನು ಮುಂದಿನ ಪೀಳಿಗೆ ಗೊತ್ತಾಗ್ತಾ ಇಲ್ಲ ನಾವು ಭಾರತದಲ್ಲಿ ಕಲಬುರಗಿಯಲ್ಲಿ ಇಂಥ ಪರಿಸ್ಥಿತಿ ಬರ್ತಂತೇಳಿ ನಾವು ಕನಸಿನ ನನಸಿರಲಿಲ್ಲ ನಾವು ದೇವರಿಗೆ ಬಿಡ್ಕೊತೇನೆ ನಮ್ಮ ಗಿರೀಶ್ ಚಕ್ರಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅವ್ರ ಮನೆಯವರಿಗೆಲ್ಲರಿಗೆ ಅವ್ರ ಜೊತೆ ನಾವೆಲ್ಲರೂ ಇರ್ತೀವಿ ಅಂಥ ಒಂದು ನಾಯಕರಿಗೆ ಕಳ್ಕೊಂಡಿವಿ ನಮ್ಗೆ ಏನು ಮಾತಾಡಬೇಕಂತೇಳಿ ದೋಷ ಇಲ್ಲ ನಮ್ಮ ಜೊತೆ ಇವತ್ತು ನಮ್ಮ ಎಲ್ಲ ನಾಯಕರು ಗೊತ್ತಾದ ಕೂಡಲೇ ಇವತ್ತು ಬಂದು ಇಲ್ಲಿ ಬಂದು ಹೋಗೋಣ ಅಂತ ಬಂದಿದ್ದಾರೆ